Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು KPTCL power man ನೇಮಕಾತಿ 2024, ಇನ್ನು 2975 ಹುದ್ದೆಗಳ ಒಂದು ನೇಮಕಾತಿ ಆಗಿತ್ತು ಸ್ನೇಹಿತರೆ. ಇದರ ಒಂದು ಪರೀಕ್ಷೆ ಆಗುತ್ತೋ ಇಲ್ಲ ಅಂತೇಳಿ ಒಂದು ಹೈಕೋರ್ಟು 30/1/2025ರಂದು ಅದರ ಒಂದು ಪೆಟಿಷನ್ನ ನಿಗದಿಪಡಿಸಿತ್ತು. ಬಟ್ ಅದು ಏನಾಯಿತು, ಅದೇ ರೀತಿಯಾಗಿ ತೀರ್ಪು ಪರೀಕ್ಷೆ ಆಗುತ್ತೋ ಅಥವಾ ಇಲ್ಲ ಅಂತೇಳಿ ಏನು ತೀರ್ಪು ನೀಡಿತ್ತು, ಅದೇ ರೀತಿಯಾಗಿ ತೀರ್ಪು ಎಕ್ಸಾಮ್ ಆಗೋದಿಲ್ಲ ಅಂತ ನೀಡಿದರೆ ರಿಸಲ್ಟು ಮತ್ತು ಫಿಸಿಕಲ್ಲು ಯಾವಾಗ ಬಿಡ್ಬೋದು, ಈ ಎಲ್ಲ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ವಿಡಿಯೋವನ್ನು ಕೊನೆವರೆಗೂ ನೋಡ್ತಾ ಹೋಗಿ. KPTCL power man exclusive update ಅಂತೇಳಿ ಹಾಕಿರುವಂಥದ್ದು. ಇಲ್ಲಿವರೆಗೂ ಯಾವುದೇ ರೀತಿಯಾದಂತಹ ಒಂದು ಕೋರ್ಟ್ ಕೇಸ್ ಬಗ್ಗೆ ಒಂದು ಪಾಸಿಟಿವ್ ಆದಂತಹ ಒಂದು ಮಾಹಿತಿ, ಅಂದರೆ ಎಕ್ಸಾಮ್ ಆಗುತ್ತೆ ಅಂತೇಳಿ ಮಾಹಿತಿ ಯಾವುದೇ ರೀತಿಯಾಗಿ ಒದಗಿ ಬಂದಿಲ್ಲ. ಆ ಒಂದು ದೃಷ್ಟಿಯಿಂದ ನೋಡ್ತಾ ಹೋಗೋದಾದರೆ ಈ ಒಂದು ಪರೀಕ್ಷೆ ನಿಮ್ಮ ಪರೀಕ್ಷೆ ಆಗುತ್ತೆ ಎಂಬ ಕನಸನ್ನು ನೀವು ಬಿಟ್ಬಿಡಬೇಕಾಗ್ತದೆ. ಯಾಕಂತಂದರೆ ಪರೀಕ್ಷೆ ಆಗೋದಿಲ್ಲ. ಇದು ಪ್ರೊಸೆಸ್ ತೋರಿಸಿರುವಂತೆ, ಅಂತಂದರೆ ಏನು ನೋಟಿಫಿಕೇಷನಲ್ಲಿ ತೋರಿಸಿದ್ರು ಯಾವ ರೀತಿಯಾಗಿ ಸೆಲೆಕ್ಷನ್ ಆಗುತ್ತೆ ಅಂದರೆ 10th ಮೇಲೆ ಬೇಸಿಸ್ ಮೇಲೆ ಸೆಲೆಕ್ಷನ್ ಮಾಡ್ತೀವಿ, ಫಿಸಿಕಲ್ ಮಾಡ್ತೀವಿ, ನೆಕ್ಸ್ಟು ಫೈನಲ್ ಮೆರಿಟ್ ಲಿಸ್ಟನ್ನು ಬಿಡುಗಡೆ ಮಾಡ್ತೀವಿ ಅಂತೇಳಿ ಅದೇ ಒಂದು ಮಾದರಿಯಲ್ಲಿ ನಿಮಗೆ ಸೆಲೆಕ್ಷನ್ ಆಗುತ್ತೆ ಸ್ನೇಹಿತರೆ. ಆ ಒಂದು ಕಾರಣಕ್ಕಾಗಿ ರಾಜ್ಯಾದ್ಯಂತ ಒಂದೇ ಬಾರಿ ನಿಮ್ಮ ಒಂದು ಫಿಸಿಕಲ್ ಮಾಡಬೇಕಂತೇಳಿ ತಯಾರಿ ಸಹ ಮಾಡ್ತಾ ಇದ್ದಾರೆ ಎಂಬ ಒಂದು ಮಾಹಿತಿ ಸಹ ನಮಗೆ ದೊರೆತಿದೆ. ಆ ಒಂದು ದೃಷ್ಟಿಯಿಂದ ನಿಮ್ಮ ಒಂದು ಪರೀಕ್ಷೆ ನಡೆಯೋದಿಲ್ಲ. ಫಿಸಿಕಲು ಸಹ ಆದಷ್ಟು ಬೇಗನೆ ಅದರ ಬಗ್ಗೆ ಒಂದು ನಿಮಗೆ ಅಪ್ಡೇಟ್ ಸಿಗಲಿದೆ. ಯಾವಾಗ ಫಿಸಿಕಲ್ ನಡೆಯುತ್ತೆ, ಅದೇ ರೀತಿಯಾಗಿ ಈ ಒಂದು ಕ್ಲಿಯರ್ ಆಗುತ್ತೆ. ಇದೊಂದೆಲ್ಲ ಪೆಟಿಷನು ಎಲ್ಲಷ್ಟು ಆದಷ್ಟು ಬೇಗನೆ ಕ್ಲಿಯರ್ ಆಗುತ್ತೆ, ನೋಡ್ಬೋದು. ಅಂದರೆ ಪರೀಕ್ಷೆ ಅಂತೂ ಆಗೋದಿಲ್ಲ ಸ್ನೇಹಿತರೆ. ಆ ಪರೀಕ್ಷೆ ಆಗುತ್ತೆ ಎಂಬ ಒಂದು ಕನಸನ್ನು ನೀವು ಬಿಟ್ಬಿಡಿ. ಮುಂದೆ ಆಗುವಂಥದ್ದು ಕೇವಲ ಫಿಸಿಕಲ್. ಯಾರ್ಯಾರ್ದು ಪರ್ಸೆಂಟೇಜು ನಮ್ಮ ಒಂದು ಕಟ್ ಆಫ್, ಅಂದರೆ ಈ ಹಿಂದೆಯೇ ನಮ್ಮ ಒಂದು ಕಟ್ ಆಫ್ ವೀಡಿಯೋಗಳನ್ನ ಬಿಡುಗಡೆ ಮಾಡಿದ್ದೇನೆ, ಅವುಗಳನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೇನೆ. ಆ ಒಂದು ಲಿಂಕನ್ನು ಕ್ಲಿಕ್ ಮಾಡಿ ವಿಡಿಯೋವನ್ನು ನೋಡಿ. ಆ ಒಂದು ಕಟ್ ಆಫ್ ರೇಂಜ್ ನೀವು ಇದ್ರಿ, ರೀಚ್ ಆದ್ರಿ ಅಂತಂದರೆ ನೀವು ಸಹ ಫಿಸಿಕಲ್ನ ಪ್ರಾಕ್ಟೀಸ್ ಮಾಡಿ. ಯಾರು ಕಡಿಮೆ ಕಟ್ ಆಫ್ ಇದೆ ಅವರೆಲ್ಲರೂ ಸಹ ಮುಂದಿನ ಒಂದು ಉದ್ಯೋಗಕ್ಕೆ ನೀವು ತಯಾರಿಯನ್ನು ನಡೆಸಿ. ಆಲ್ಮೋಸ್ಟು ಕೊರೋನಾದವರು ಇದಕ್ಕೆ ಅಪ್ಲೈ ಮಾಡಿದ್ದಾರೆ, ಬಟ್ ಅವರು ಅಪ್ಲೈ ಮಾಡಿಲ್ಲ ಅಂತ ಕಾಣುತ್ತೆ. ಯಾಕಪ್ಪ ಅಂತಂದರೆ ಅವರು ಈಗಾಗಲೇ ಅದು ಒಂದು ಕೊರೋನಾ ಆದ ನಂತರ ಒಂದು 3-4 ನೋಟಿಫಿಕೇಷನು ಪೋಸ್ಟ್ ಆಫೀಸು ಬಂದಿವೆ. ಆ ಒಂದು ಕಾರಣಕ್ಕಾಗಿ ಆಲ್ಮೋಸ್ಟ್ ಮೆಂಬರ್ಸು ಪೋಸ್ಟ್ ಆಫೀಸ್ಗೆ ಅಪ್ಲೈ ಮಾಡಿ ಸೆಲೆಕ್ಷನ್ ಆದವರು ಕೆಲವರಾದರೂ ಅಪ್ಲೈ ಮಾಡಿರಲ್ಲ. ಓಕೆ, ಅದೇ ರೀತಿಯಾಗಿ ಇನ್ನು ಕೆಲವರು ಬೇರೆ ಬೇರೆ ಒಂದು ಉದ್ಯೋಗಗಳಿಗೆ ಆಯ್ಕೆ ಆಗಿರ್ತಾರೆ. ಆ ಒಂದು ದೃಷ್ಟಿಯಿಂದ ಕಟ್ ಆಫ್ ಅಂದರೂ 90+ ಇರುತ್ತೆ URಗೆ. ಅದರ್ ಕ್ಯಾಟಗರಿಗೆ ಸ್ವಲ್ಪ ಕಡಿಮೆ ನಿಲ್ಲುವಂಥ ಕೆಲವೊಂದು ನಿಗಮಗಳಲ್ಲಿ ಕಡಿಮೆ ನಿಲ್ಲುವಂತಹ ಸಂಭವ ಸಹ ಇದೆ. ಯಾವ ಒಂದು ನಿಗಮದಲ್ಲಿ ಕಡಿಮೆ ಒಂದು ಕಟ್ ಆಫನ್ನು ಸಹ ನಿಲ್ಲುತ್ತೆ ಎಂಬುದನ್ನು ನಾವು ಈ ಹಿಂದಿನ ಒಂದು ವಿಡಿಯೋದಲ್ಲಿ ನಾವು ಹೇಳ್ತಾ ಹೋಗಿದ್ದೇವೆ. ಆ ಒಂದು ಆಧಾರದ ಮೇಲೆ ನೀವು ಫಿಸಿಕಲ್ನ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಆ ಒಂದು ಕಾರಣಕ್ಕಾಗಿ ಇಂದಿನ ಒಂದು ತೀರ್ಪು ಬಂದುಬಿಟ್ಟು ಸ್ನೇಹಿತರೆ, ಎಕ್ಸಾಮು ಆಗೋದಿಲ್ಲ, ಇದನ್ನು ನೀವು ಮರೆತು ಬಿಡೋದು ಬೆಸ್ಟ್. ನೆಕ್ಸ್ಟ್ ಬಂದುಬಿಟ್ಟು ಯಾರ್ಯಾರೆಲ್ಲ ಕಟ್ ಆಫನ್ನು ರೀಚ್ ಆಗಿದ್ದೀರಿ ಅಂದರೆ ಇದಕ್ಕೆ ನೀವು ನೆಕ್ಸ್ಟ್ ಈ ವಿಡಿಯೋ ಎಂಡ್ ಆದ ನಂತರ ಆ ಒಂದು ವಿಡಿಯೋವನ್ನು ಕ್ಲಿಕ್ ಮಾಡಿ ನೀವು ನೋಡ್ಬೋದು. ಯಾರೆಲ್ಲ ಕಟ್ ಆಫನ್ನು ರೀಚ್ ಆಗಿದ್ದೀರಿ ನೀವು ಫಿಸಿಕಲ್ನ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಫಿಸಿಕಲಿ ಏನೆಲ್ಲ ಇತ್ತು ಎಂಬುದನ್ನು ಸಹ ಒಂದು ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗಿದ್ದೇನೆ. ಆ ಒಂದು ವಿಡಿಯೋ ನೋಡಿದ್ರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಫಿಸಿಕಲಿ ಏನೆಲ್ಲ ಇರುತ್ತೆ, ಫಿಸಿಕಲಿ ಎಲಿಜಿಬಲ್ ಆಗಬೇಕಂದ್ರೆ ಎಷ್ಟು ಪರ್ಸೆಂಟೇಜ್ ಇರಬೇಕಂತೇಳಿ. ಅವೆಲ್ಲ ನೀವು ಎಲಿಜಿಬಲ್ ಇದ್ದಿರಿ ಅಂತಂದರೆ ಫಿಸಿಕಲ್ಲು ಮತ್ತು ರಿಸಲ್ಟ್ ಯಾವಾಗ ಬಿಡ್ತಾರೆ ಅಂತ ನೋಡ್ತಾ ಹೋದರೆ ಟೋಟ್ಲಾಗಿ ಬಂದು ಹುದ್ದೆಗಳು ಬಂದುಬಿಟ್ಟು 2975 ಪ್ಲಸ್ 75 ಏನು ಇರಬೇಕು ಸ್ನೇಹಿತರೆ. ಇಷ್ಟು ಒಂದು ಹುದ್ದೆಗಳ ಒಂದು ಏಕಕಾಲಕ್ಕೆ ಇದರ ಒಂದು ಫಿಸಿಕಲ್ನ ಮಾಡ್ತೇವೆ ಅಂತೇಳಿ ಇಂಧನ ಸಚಿವರು ಹೇಳಿರುವಂಥದ್ದು. ಆ ಒಂದು ಕಾರಣಕ್ಕಾಗಿ ನಿಮ್ಮ ಒಂದು ಫಿಸಿಕಲ್ಲು ರಾಜ್ಯಾದ್ಯಂತ ಏಕಕಾಲಕ್ಕೆ ಫಿಸಿಕಲ್ ನಡೀತೆ. ಈಗಾಗಲೇ ಎಲ್ಲ ಒಂದು ಅವರು ತಯಾರಿಯನ್ನು ನಡೆಸ್ತಾ ಇದ್ದಾರೆ ನಿಮ್ಮೆಲ್ಲ ಒಂದು ರಿಸಲ್ಟಿಗಾಗಿ ಎಲ್ಲದಕ್ಕಾಗಿ. ಏಪ್ರಿಲ್ ಒಳಗಡೆ ನಿಮ್ಮದು ರಿಸಲ್ಟ್ ಬರುತ್ತೆ, ಫಿಸಿಕಲ್ಗಾಗಿ ತಯಾರಿ ಸಹ ಮುಗಿದೋಗಿರುತ್ತೆ, ಅಂದರೆ ಸ್ಟಾರ್ಟ್ ಆಗಿರುತ್ತೆ ಏಪ್ರಿಲ್ ಒಳಗಡೆ ನಿಮ್ಮ ಒಂದು ಫಿಸಿಕಲ್. ಆ ಒಂದು ಕಾರಣಕ್ಕಾಗಿ ಎಲ್ಲರೂ ಸಹ ಫಿಸಿಕಲ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಯಾರೆಲ್ಲ ಪರ್ಸೆಂಟೇಜ್ ಚೆನ್ನಾಗಿದೆ, ಇದು ಒಂದು ಉತ್ತಮವಾದಂತಹ ಒಂದು ಅವಕಾಶ ಅಂತೇಳಿ ತಿಳ್ಕೊಳ್ಳಿ. ಫಿಸಿಕಲ್ ಬಂದುಬಿಟ್ಟು ಸರಿಸುಮಾರು ಹೇಳೋದಾದರೆ ಮಾರ್ಚಲ್ಲಿ ನಿಮಗೆ ಫಿಸಿಕಲ್ಲು ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಮಾರ್ಚ್ ಅಂದರೆ ಮಾರ್ಚ್ ಅಲ್ಲ, ಮಾರ್ಚ್ ಲಾಸ್ಟ್ ವೀಕು ಮತ್ತು ಏಪ್ರಿಲು ಫಸ್ಟ್ ವೀಕು, ಈ ಒಂದು ಮಧ್ಯದಲ್ಲಿ ನಿಮಗೆ ಫಿಸಿಕಲ್ ಇರುತ್ತೆ. ಆಗ ನೀವು ಫಿಸಿಕಲ್ಲಿಗೆ ಹೋಗಿ ಆ ಒಂದು ಮಧ್ಯದಲ್ಲಿ ಫಿಸಿಕಲ್ ನಿಮಗೆ ನಡೆಯುತ್ತೆ. ಯಾರೆಲ್ಲ ಎಲಿಜಿಬಲ್ ಆಗಿರ್ತಾರೆ ಪಾರ್ಟಿಸಿಪೇಟನ್ನು ಮಾಡ್ಬೋದು. ಇದರ ಒಂದು ರಿಸಲ್ಟ್ ಯಾವಾಗ ಬರುತ್ತೆ ಅಂತ ನೋಡ್ತಾ ಹೋಗೋದಾದರೆ, ರಿಸಲ್ಟ್ ಬಂದುಬಿಟ್ಟು ಸ್ನೇಹಿತರೆ 1:5 ರೇಷೋದಲ್ಲಿ ರಿಸಲ್ಟು. ಸರಿ ಸುಮಾರು 10,000ಕ್ಕಿಂತ ಹೆಚ್ಚು ಜನ ಇದಕ್ಕೆ ಒಂದು ಎಲಿಜಿಬಲ್ನ ಆಗ್ತಾರೆ. ಇದರ ಒಂದು ಫಿಸಿಕಲ್ ಬಂದುಬಿಟ್ಟು, ಸರಿ ರಿಸಲ್ಟ್ ಬಂದುಬಿಟ್ಟು ಇದು ಸಹ ಮಾರ್ಚಲ್ಲಿ ಬರ್ತದೆ. ಮಾರ್ಚ್ ಫಸ್ಟ್ ವೀಕಲ್ಲಿ ನೀವು ಈ ಒಂದು KPTCLನ ಒಂದು ರಿಸಲ್ಟನ್ನು ನೋಡ್ತಾರೆ ಸ್ನೇಹಿತರೆ. ನೋಡಿ, ಏಪ್ರಿಲ್ ಒಳಗಡೆ ನಿಮಗೆ ಒಂದೆಲ್ಲ ಒಂದು ಫಿಸಿಕಲ್ ಸಹ ಆರಂಭ ಆಗ್ತದೆ ಅಂತೇಳಿ ನೋಟಿಸನ್ನು ಮಾನ್ಯ ಒಂದು ಇಂಧನ ಸಚಿವರು ನೀಡಿರುವಂತಹ ಆಧಾರದ ಮೇಲೆ ಹೇಳಿರುವಂತಹ ಒಂದು ಮಾಹಿತಿಯಾಗಿರ್ತದೆ ಸ್ನೇಹಿತರೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದ. Thanks for watching.